Skill plus talent is equal to result. ಅವನನ್ನು ಯಾರೂ ಸೋಲ್ಸೋದಿಲ್ಲ, ಅವನ ಹೆಸರು ಹೇಳಿದ್ರೆ ಭಯ ಬೀಳ್ತಾರೆ. ಕೆಲವೊಂದು ಆ ನೋಡೋ ನೋಟ ಕಣ್ಣುಗಳಲ್ಲಿ ಎಲ್ಲವೂ ಅಡಕವಾಗಿರುತ್ತೆ. ಸೊ ಸಜ್ಜ ಕಟ್ಟಾಯ್ತು, ಮತ್ತೆ ಹೋಯ್ತು, ತಿರ್ಗಾ ಹೊಡೆದ, ಮೇಲ್ಗಡೆ ಇರೋದು ಎಲ್ಲ ಓಡಾಡಿ ಓಡಾಡಿ ಇಡೀ ಮನೇಲಿರೋ ಮಂಚ, ಟೇಬಲ್ಲು, ಕುರ್ಚಿ, ಪಾತ್ರೆ ಸಾಮಾನು, ಕಿಟಕಿ, ಬಾಗಿಲು ಎಲ್ಲ ಕಟ್ ಮಾಡ್ಬಿಟ್ಟ. ನಿನ್ನಂಥ ದಡ್ಡ, ನಿನ್ನಂಥ ಮೂರ್ಖ, ನಿನ್ನಂಥ ಮುಟ್ಟಾಳ ನಿಜವಾಗ್ಲೂ ನಾನು ಯಾರು ನೋಡಿಲ್ಲಪ್ಪ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ಪ್ರತಿಯೊಬ್ಬ ಮನುಷ್ಯ ನಾನು ನೋಡ್ದಂಗಿಲ್ಲಿ ನೂರಕ್ಕೆ ತೊಂಬತ್ತೇಳು ಜನ ಇದೇ ರೀತಿ ಮಾಡ್ತಾವ್ರೆ ಹೊರತು ಅವ್ರ ಕೆಲಸ ಏನೋ ಬೇರೆದು, ಬಟ್ ಬೇರೆಯವ್ರ ಕೆಲಸನ ಇವ್ರು ಮಾಡೋದಕ್ಕೆ ಹೋಗ್ತಾರೆ. ಒಂದು ಸಮಯ ಕಳೀತು ಅಂದರೆ ಅದು ಸತ್ತೋಯ್ತು. ಆದ್ರಿಂದ ನಿನ್ನೆ ಅನ್ನೋ ದಿನ ಸತ್ತೋಗ್ಬಿಟ್ಟಿದೆ. ಅದನ್ನು ನಾವು ಒತ್ತು ಕರೆದು ಕಿರ್ಚಾಡಿ ಮಾಡಿ ಅದನ್ನು ಉಪಯೋಗಿಸ್ಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ, ಬರ್ಮಾಡ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಓಕೆ, ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ, ಚಿತ್ತಚೇತನ. ಸ್ನೇಹಿತರೆ, ವಾರಕ್ಕೊಂದು ವಿಚಾರ ಸತ್ಸಂಗ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ, ಸುಸ್ವಾಗತ. ಇಂದಿನ ವಿಷಯ skill plus talent is equal to result. So ಈ ವಾರದ ವಿಷಯ ತಿಳಿಸೋದಕ್ಕಿಂತ ಮುಂಚೆ ಸ್ಟಾರ್ಟಿಂಗ್ ನಿಮಗೆ ಒಂದು ಕಥೆಯೊಂದಿಗೆ ಶುರು ಮಾಡ್ತೀನಿ. ಆ ಕತೆ ಹೇಳಿದ್ಮೇಲೆ ನಾನು ಹೇಳೋ ಎಲ್ಲ ವಿಚಾರಗಳು ನಿಮಗೆ ಅರ್ಥವಾಗ್ತಾ ಹೋಗುತ್ತೆ. ಒಬ್ಬ ಕತ್ತಿ ವರಸೆ ಅಂದರೆ ಕತ್ತಿ ಯುದ್ಧವನ್ನು ಕಲ್ತಿರೋಂಥವನು, ಕತ್ತಿಯಲ್ಲಿ ನಿಪುಣ. ಇದಕ್ಕೆ ಜಪಾನಲ್ಲಿ ಸಮುರಾಯ್ ಅಂತ ಕರೀತಾರೆ. ಕತ್ತಿ ಯುದ್ಧ ಯಾರು ಮಾಡ್ತಾರೆ ಇಂಥವ್ರಿಗೆ ಸಮುರಾಯ್ ಅಂತ. ಅದರಲ್ಲಿ ಪ್ರಪಂಚದಲ್ಲಿ ಅವನೊಬ್ಬನೇ ಅತ್ಯದ್ಭುತವಾದಂತಹ ಕತ್ತಿ ಯುದ್ಧದಲ್ಲಿ ಅವನು ಫೇಮಸ್, ವರ್ಲ್ಡ್ ಫೇಮಸ್. ಅವನನ್ನು ಯಾರೂ ಸೋಲ್ಸೋದಿಲ್ಲ, ಅವನ ಹೆಸರು ಹೇಳಿದ್ರೆ ಭಯ ಬೀಳ್ತಾರೆ ಅಂತ ಅತ್ಯದ್ಭುತವಾದಂಥ ಕತ್ತಿ ಯುದ್ಧ ಮಾಡೋನು. ಇವನೊಂದ್ಸಲ ಒಬ್ಬ ಸೇನಾಧಿಪತಿ ಅಂತ ಅಂದ್ಕೊಳ್ಳಿ. ಸೊ ಅವನು ಒಂದು ಮನೇಲಿರ್ತಾನೆ, ಎಲ್ಲೋ ಯುದ್ಧ ಮುಗಿಸ್ಕೊಂಡು ಬಂದಿರ್ತಾನೆ ಕಾಂಪಿಟೇಷನಲ್ಲಿ. ಮನೇಲಿ ನೋಡಿದ್ರೆ ಒಂದು ಸ್ವಲ್ಪ ದಪ್ಪ ಸೈಜಿನ ಇಲಿ ಅವನನ್ನು ನೋಡಿ ಅಣಕಿಸ್ತಾ ಇರುತ್ತೆ. ಆದರೆ ಅದು ಮಾತಿಲ್ಲ, ಎಕ್ಸ್ಪ್ರೆಷನ್ ಇಲ್ಲ. ಕೆಲವೊಂದು ಆ ನೋಡೋ ನೋಟ ಕಣ್ಣುಗಳಲ್ಲಿ ಎಲ್ಲವೂ ಅಡಕವಾಗಿರುತ್ತೆ. ಯಾವುದೇ ಪ್ರಾಣಿ ಪಕ್ಷಿಗಳನ್ನಾಗಲಿ ಮನುಷ್ಯನಾಗಲಿ ಅವನ ಕಣ್ಣು ನೋಡಿದ್ರೆ ಅವನ ಒಳಗಡೆ ಇರುವ ಭಾವನೆಗಳು ವ್ಯಕ್ತವಾಗುತ್ತೆ. ಅವನು ಯಾವ ಭಾವನೆಯಲ್ಲಿ ನಮ್ಮನ್ನು ನೋಡ್ತಾ ಇದ್ದಾನೆ ಅಂತ ಗೊತ್ತಾಗುತ್ತೆ. ಅದೇ ರೀತಿ ಆ ಇಲಿ ಅವನನ್ನು ನೋಡಿ ಒಂದು ರೀತಿ ತೀಕ್ಷ್ಣವಾದ ರೀತಿಯಲ್ಲಿ ನೋಡ್ತಾ ಇದೆ. ಇವನಿಗೇನು ಅನ್ಸುತ್ತೆ, ಈ ಇಲಿ ನನಗೆ ಅಣಕ ಮಾಡ್ತಾ ಇದೆ ಅಂತೇಳಿ ಅವನು ಕತ್ತಿ ತೆಗಿತಾನೆ. ತೆಗೆದ್ಬಿಟ್ಟು ಇಲಿಗೆ ಹಿಂಗೆ ಹೊಡೆಯಕ್ಕೆ ಹೋಗ್ತಾನೆ, ಅದು ತಪ್ಪಿಸ್ಕೊಂಡ್ಬಿಡ್ತದೆ. ಸೊ ಸಜ್ಜ ಕಟ್ಟಾಗ್ಬಿಡುತ್ತೆ. ಸೊ ಸಜ್ಜ ಕಟ್ಟಾಯ್ತು, ಮತ್ತೆ ಹೋಯ್ತು, ತಿರ್ಗಾ ಹೊಡೆದ, ಮೇಲ್ಗಡೆ ಇರೋದು ಎಲ್ಲ ಓಡಾಡಿ ಓಡಾಡಿ ಇಡೀ ಮನೇಲಿರೋ ಮಂಚ, ಟೇಬಲ್ಲು, ಕುರ್ಚಿ, ಪಾತ್ರೆ ಸಾಮಾನು, ಕಿಟಕಿ, ಬಾಗಿಲು ಎಲ್ಲ ಕಟ್ ಮಾಡ್ಬಿಟ್ಟ. ಮೊದಲೇ ಕತ್ತಿ ಯುದ್ಧ ಮಾಡೋನು, ಕತ್ತಿಯಲ್ಲಿ ನೈಪುಣ್ಯತೆಯನ್ನು ಹೊಂದಿರೋನು, ಒಂದು ಇಲಿ ಹೊಡಿಯೋದಕ್ಕೋಸ್ಕರ ಕೊನೆಗೆ ಅವನಿಗೆ ಸಿಗ್ಲಿಲ್ಲ. ಮನೆಯಲ್ಲಿರೋದೆಲ್ಲ ಕಟ್ಟಾಗೋಯ್ತು, ಮನೇನೂ ಕಟ್ಟಾಗೋಯ್ತು, ಕಬ್ಬಿಣದ ಐಟಮ್ಗಳು ಅದು ಕೂಡ ಕಟ್ಟಾಗೋಯ್ತು. ಸೊ ಎಲ್ಲ ಪೂರ್ತಿ ಹೊಡೆದ್ಬಿಟ್ಟ, ಬಟ್ ಇಲಿ ಸಿಗ್ಲಿಲ್ಲ.
ಕೊನೆಗೆ ಇವನಿಗೆ ಏನಪ್ಪ, ನಾನು ಇಷ್ಟೊಂದು ಅತ್ಯದ್ಭುತವಾದ ಇಡೀ ಪ್ರಪಂಚನೆಲ್ಲ ಗೆದ್ಕೊಂಬಂದ್ಬಿಟ್ಟಿದ್ದೀನಿ, ಬಟ್ ಒಂದು ಇಲಿ ಹಿಡಿಯೋಕ್ಕಾಗ್ತಾ ಇಲ್ಲ, ಅವನಿಗೊಂಥರ ನಾನು ಹೇಡಿ ಅಂತ ಅನ್ನಿಸ್ಬಿಡ್ತು. ನಾನು ಒಂದು ಇಲಿ ಹಿಡಿಯೋಕ್ಕೆ ಸಾಧ್ಯವಾಗಿಲ್ಲ ಅಂತಂದ್ರೆ ನಾನು ಎಂಥ ಎಕ್ಸ್ಪರ್ಟ್ ಸ್ಪೆಷಲಿಸ್ಟು, ಒಂದೇ ಒಂದು ಇಲಿ ಹಿಡಿಯೋಕ್ಕಾಗ್ತಾ ಇಲ್ವಲ್ಲ, ಹೇಗಾದ್ರೂ ಮಾಡಿ ಹಿಡಿದು ಬಿಡ್ತೀನಿ ಅಂತ ಅಂದ್ಬಿಟ್ಟು ಮನೆಯಿಂದ ಹೊರಗಡೆ ಬಿಲ್ದಲ್ಲಿ ಎಲ್ಲೆಲ್ಲ ಐತೆ ಅಲ್ಲೆಲ್ಲ ನೋಡ್ದ. ಪೂರ್ತಿ ಮನೇಲಿರೋ ಸಾಮಾನೆಲ್ಲ ಚಿಂದಿ ಚಿತ್ರಾನ್ನ ಆಗ್ಬಿಟ್ಟಿದೆ, ಪೀಸ್ ಪೀಸ್ ಆಗ್ಬಿಟ್ಟಿದೆ, ಯಾವ ವಸ್ತುಗಳು ಇಲ್ಲ, ಎಲ್ಲ ಕಟ್ಟಾಗಿರೋದೆ. ಬಟ್ ಇಲಿ ಮಾತ್ರ ಸಿಕ್ಕಿಲ್ಲ. ಅದರದ್ದು ಒಂದು ಸಣ್ಣ ಬಾಲ, ಒಂದು ಕೂದಲು ಕೂಡ ಕಟ್ಟಾಗಿಲ್ಲ. ಆ ಮಟ್ಟದಲ್ಲಿ ಅದು ಎಸ್ಕೇಪ್ ಆಗ್ತಾ ಇದೆ. ಪ್ರತಿ ಸಲ ಅವನು ಇವನನ್ನು ನೋಡಿದಾಗ, ಇಲಿ ನೋಡಿದಾಗ, ಇಲಿ ಕೂಡ ಇವನ್ನ ನೋಡಿ ಅಣಕ ಮಾಡುತ್ತೆ, ನಿನ್ನನ್ನು ನನ್ನ ಕೈಯಲ್ಲಿ ಹಿಡಿಯೋಕ್ಕಾಗ್ಲಿಲ್ಲ, ಹೊಡೆಯೋಕ್ಕಾಗ್ಲಿಲ್ಲ. ಇವನು ತಲೆ ತಗ್ಗಿಸ್ಕೊಂಡು ಕೋಪ ಬಂದು ಇನ್ನೇನು ತಲೆ ಚಚ್ಕೋಬೇಕು. ಹೊರಗಡೆಯವರೆಲ್ಲ ಬಂದು ಕೇಳ್ತಾರಲ್ಲಿ, ಏನಯ್ಯ ಮಾಡ್ತಾ ಇದೆಯಾ, ಮನೇಲೆಲ್ಲ ಬರೀ ಢಮಾ ಡುಮಿಲ್ ಅಂತ ಸೌಂಡ್ ಬರ್ತೈತೆ, ಏನದು ಅಂತ. ಈ ಥರ ಇಲಿ ಹೊಡೆಯಕ್ಕೆ ಹೋಗಿ ಸಿಕ್ಲಿಲ್ಲ ನನಗೆ, ಭಾರಿ ಒಂಥರ ಅವಮಾನ ಆಗೋಯ್ತು ನನಗೆ ಅಂತ. ಅಲ್ಲೋ ಮುಟ್ಟಾಳ, ಯಾರೋ ಒಬ್ಬ ವಯಸ್ಸಾದವ್ರು ಬಂದು ಹೇಳ್ತಾರೆ, ಅಲ್ಲೋ ಮುಟ್ಟಾಳ, ನಿನ್ಗೆ ಗೊತ್ತಾಗಲ್ಲೇನೋ, ನೀನು ಕತ್ತಿ ಯುದ್ಧ ಮಾಡುವಂಥವನು, ನೀನು ಕತ್ತಿಯಲ್ಲಿ ನೈಪುಣ್ಯತೆ ಹೊಂದಿದ್ಯಾ, ಇದನ್ನ ಬಿಟ್ಬಿಟ್ಟು ಇಲಿ ಹಿಡಿಯೋ ಕೆಲಸ ಯಾಕೆ ಮಾಡ್ಬೇಕು ನೀನು? ಮನೆಯಲ್ಲಿರೋ ಐಟಮ್ಗಳೆಲ್ಲ ಒಡೆದಾಕ್ಬಿಟ್ಟಿದ್ಯಲ್ಲೋ, ಒಂದು ಇಲಿ ಬೆಲೆ ಎಷ್ಟೋ, ಇಲಿಗೆ ಬೆಲೆ ಕಟ್ಟುತ್ತೀನಿ ಅಂತಂದ್ರೆ ಎಷ್ಟು ಅದಕ್ಕೆ? ಈ ಮನೆಯಲ್ಲಿರೋದು ಎಷ್ಟು ಐಟಮ್ಗಳನ್ನ ಒಡೆದಾಕಿದೆಯಲ್ಲ, ಒಡೆದಾಕಿದ್ರೆ ಹೋಗ್ಲಿ ಪರವಾಗಿಲ್ಲ, ಇಲಿ ಸಿಕ್ತಾ, ಇಲಿ ಕಟ್ ಮಾಡ್ದ ಇಲ್ಲ, ಮತ್ತೆ ಇದನ್ನೆಲ್ಲ ಒಡೆದಾಕ್ಬಿಟ್ಟಿದ್ಯಾ? ನಿನ್ನಂಥ ದಡ್ಡ, ನಿನ್ನಂಥ ಮೂರ್ಖ, ನಿನ್ನಂಥ ಮುಟ್ಟಾಳ ನಿಜವಾಗ್ಲೂ ನಾನು ಯಾರು ನೋಡಿಲ್ಲಪ್ಪ. ಈಗ ನಿನ್ಗೆ ಇಲಿ ಬೇಕು ತಾನೆ, ಯುದ್ಧ ಮಾಡಿ ಸುಸ್ತಾಗಿದ್ಯಾ, ಮನೆಯಲ್ಲಿರೋ ವಸ್ತುಗಳನ್ನೆಲ್ಲ ಒಡೆದಾಕಿ ತಗೋ ಊಟ ತಿನ್ನು ಅಂದ್ಬಿಟ್ಟು ಊಟ ತರಿಸ್ತಾರೆ. ಈ ಊಟ ಮುಗಿಸೋಷ್ಟರಲ್ಲಿ ಇಲಿ ಸತ್ತೋಗ್ಬಿಟ್ಟಿರ್ತದೆ. ಹೆಂಗೆ ಅಂತಾನೆ, ನೀನು ಮಾಡು ಹೇಳ್ತೀನಿ ಅಂತ ಒಂದು ಬೆಕ್ಕಿಡ್ಕೊಂಬಂದು ಬಿಟ್ಬಿಡ್ತಾನೆ. ಇವನು ಊಟ ಮಾಡಿ ಮುಗಿಸೋಷ್ಟರಲ್ಲಿ ಬೆಕ್ಕು ಇಲಿನ ಹಿಡಿದು ಸಂಪೂರ್ಣವಾಗಿ ತಿಂದು ಮುಗಿಸ್ಬಿಡ್ತದೆ. ಇಷ್ಟೇ ಈ ಕಥೆಯ ಅರ್ಥ ತಿಳ್ಕೊಳ್ಳಿ. ಪ್ರತಿಯೊಬ್ಬ ಮನುಷ್ಯ ಮಾಡ್ತಾ ಇರೋ ತಪ್ಪು ಏನು ಅಂತಂದ್ರೆ, ಆ ಕತ್ತಿ ಯುದ್ಧ ಮಾಡುವಂಥರ ಮನೇಲಿರೋ ಎಲ್ಲ ವಸ್ತುಗಳನ್ನು ಪುಡಿಪುಡಿ ಮಾಡಿ ಒಂದು ಯಾವುದೋ ಒಂದು ಮೂಲೆಯಲ್ಲಿ ಲಾಸ್ ಮಾಡ್ಕೊಂಡು ಕುಂತಿರ್ತಾರೆ. ಈಗ ಆ ಮನೆಗೆ ಬೆಲೆ ಎಷ್ಟು, ಆ ಮನೆಯಲ್ಲಿರೋ ವಸ್ತುಗಳಿಗೆ ಬೆಲೆ ಎಷ್ಟು? ಇವನು ಯುದ್ಧ ಮಾಡಬೇಕಾಗಿರೋನು ಒಬ್ಬ, ಪ್ರತಿಯೊಬ್ಬರಿಗೂ ಒಂದು ಮನೆ ಬೇಕೇ ಬೇಕು. ಆ ಮನೆಯಲ್ಲಿರೋ ವಸ್ತುಗಳನ್ನೆಲ್ಲ ಒಡೆದಾಕ್ಬಿಟ್ಟವನೆ, ಮನೆಯನ್ನೇ ಸರ್ವನಾಶ ಮಾಡಾಕ್ಬಿಟ್ಟವನೆ, ಇಲಿ ಹೊಡೆಯೋಕ್ಕೂ ಗೋಡೆನೂ ಕತ್ತರಿಸ್ಬಿಟ್ಟವನೆ. ಈಗಿನ ಒಂದು ಬೆಲೆ ಪ್ರಕಾರ ಒಂದು ಮೂವತ್ತು ಲಕ್ಷ ರೂಪಾಯಿ ಅಂತ ಇಟ್ಕೊಳ್ಳಿ ಉದಾಹರಣೆ. ಒಂದು ಇಲಿ ಕೊಳ್ಳೋದು ಕೊಲ್ಲೋದಕ್ಕೋಸ್ಕರ ಮೂವತ್ತು ಲಕ್ಷ ರೂಪಾಯಿ ಹಾಳು ಮಾಡ್ಕೊಂಡ. ವಯಸ್ಸಾದವನು ಅಂದ್ರೆ ವೈಸ್ ಮ್ಯಾನ್ ಅಂತ ಕರೀತಾರೆ. ಅರಿವು, ತಿಳುವಳಿಕೆ, ಎಚ್ಚರಿಕೆ, ಜಾಗೃತಿ, ಪ್ರಜ್ಞಾವಂತಿಕೆ, ವಿವೇಚನೆ ಯಾರಿಗಿರುತ್ತೋ ಅವ್ರೇನ್ ಮಾಡ್ತಾರೆ, ಸೀದಾ ಒಂದು ಬೆಕ್ಕು ತಗೊಂಬಂದ ಬಿಟ್ಟ, ಅವನು ಊಟ ಮಾಡಿ ಮುಗಿಸೋಷ್ಟ್ರಲ್ಲಿ ಹಿಡ್ದಾಕ್ಬಿಡ್ತು, ಹಿಡಿದ್ಬಿಟ್ಟು ತಿಂದೇ ಬಿಡ್ತದು.
ಇನ್ನೊಂದು ಅರ್ಧ ಗಂಟೆ ಹೋದರೆ ಏತು ಬಿಡ್ತದೆ. ಸೊ ತಿಂದು ಆಯಿತು, ಜೀರ್ಣ ಮಾಡ್ಕೊಂಡಿದ್ದು ಆಗೋಯ್ತು. ಎಷ್ಟು ಸಿಂಪಲ್ ಕೆಲಸ, ಆದರೆ ಎಷ್ಟು ಕಾಂಪ್ಲಿಕೇಟೆಡ್ ಮಾಡ್ಕೊಳ್ತೀರಿ. ಈ ಕಥೆಯನ್ನು ಕರೆಕ್ಟಾಗಿ ನೀವು ಅರ್ಥ ಮಾಡಿಕೊಂಡ್ರೆ ಈ skill talent plus is equal to result ಅನ್ನೋದು ನಿಮಗೆ ಎಲ್ಲರಿಗೂ ಕ್ಲೀನಾಗಿ ಅರಿವಾಗುತ್ತೆ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಪ್ರತಿಯೊಬ್ಬ ಮನುಷ್ಯ ನಾನು ನೋಡ್ದಂಗೆ ಇಲ್ಲಿ ನೂರಕ್ಕೆ ತೊಂಬತ್ತೇಳು ಜನ ಇದೇ ರೀತಿ ಮಾಡ್ತಾವ್ರೆ ಹೊರತು ಅವ್ರ ಕೆಲಸ ಏನೋ ಬೇರೆದು, ಬಟ್ ಬೇರೆಯವ್ರ ಕೆಲಸನ ಇವ್ರು ಮಾಡೋದಕ್ಕೆ ಹೋಗ್ತಾರೆ. ಆದ್ದರಿಂದ ಹೆಚ್ಚು ಸಮಯ ಮತ್ತು ಶಕ್ತಿ ಚೈತನ್ಯ ಹಣವನ್ನು ಕೂಡ ಹಾಳು ಮಾಡ್ಕೊಳ್ತಾರೆ. ಸಿಕ್ಕಿರೋದು ನಮಗೆ ಒಂದು ಜೀವನ. ಹಿಂದಿನ ಜನ್ಮದಲ್ಲಿ ಏನಾಗಿದೆ ಗೊತ್ತಿಲ್ಲ, ಮುಂದಿನ ಜನ್ಮದಲ್ಲಿ ಏನಾಗ್ತೀನಿ ಗೊತ್ತಿಲ್ಲ. ಈಗ ಜನ್ಮ ಸಿಕ್ಕಿದೆ, ಇದನ್ನ ನಾವು ಸದುಪಯೋಗ ಪಡ್ಕೊಳ್ಬೇಕು, ಎನ್ಕ್ಯಾಶ್ ಮಾಡ್ಕೊಳ್ಬೇಕು. ಪ್ರತಿಯೊಬ್ಬ ಮನುಷ್ಯನ ಹುಟ್ಟಿಗೆ ಒಂದು ಕಾರಣ, ಉದ್ದೇಶ ಇದ್ದೇ ಇರುತ್ತೆ. ನಾವು ಅದನ್ನು ಅರಿದನೆ ಏನು ಮಾಡ್ತೀರಿ, ನಾವು ಮಾಡೋ ಕೆಲಸಗಳನ್ನು ಬಿಟ್ಬಿಟ್ಟು ಬೇರೆಯವ್ರ ಕೆಲಸಗಳನ್ನು ನಾವು ಮಾಡೋ ಪ್ರಯತ್ನ ಮಾಡ್ತೀರಿ. ಆದ್ರಿಂದ ಮನುಷ್ಯನಿಗೆ ಸಾಕಷ್ಟು ನಷ್ಟ ಅನುಭವಿಸ್ತಾನೆ, ಶಕ್ತಿ ಚೈತನ್ಯ ವ್ಯಯ ಆಗುತ್ತೆ, ದುಡ್ಡು ವೇಸ್ಟ್ ಆಗುತ್ತೆ. ಎಲ್ಲದಕ್ಕಿಂತ ಮುಖ್ಯವಾಗಿ ನಾವು ಜೀವನದಲ್ಲಿ ಕಳ್ಕೊಳ್ಳೋದೇನು ಅಂತಂದ್ರೆ ಸಮಯ. ಆ ಸಮಯವನ್ನ ನಮಗೆ ಹಿಂದಿರುಗಿ ಬರೋದಕ್ಕೆ ಸಾಧ್ಯವಿಲ್ಲ. ಪ್ರತಿ ಸೆಕೆಂಡು ಸತ್ತೋಗ್ತಾ ಇರುತ್ತೆ. ಒಂದು ಸೆಕೆಂಡು ನಾನು ಹೇಳಿ ಮುಗಿಸೋ ಅಷ್ಟರಲ್ಲಿ ಒಂದು ಐದಾರು ಸೆಕೆಂಡ್ ಆಗ ಸತ್ತೋಯ್ತು. ಒಂದು ಸಮಯ ಕಳೀತು ಅಂದರೆ ಅದು ಸತ್ತೋಯ್ತು. ಆದ್ರಿಂದ ನಿನ್ನೆ ಅನ್ನೋ ದಿನ ಸತ್ತೋಗ್ಬಿಟ್ಟಿದೆ. ಅದನ್ನು ನಾವು ಒತ್ತು ಕರೆದು ಕಿರ್ಚಾಡಿ ಮಾಡಿ ಅದನ್ನು ಉಪಯೋಗಿಸ್ಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ, ಬರ್ಮಾಡ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ದುಡ್ಡು ಬೇ ದುಡ್ಡು ಹೋಯ್ತಾ ಮತ್ತೆ ಸಂಪಾದನೆ ಮಾಡ್ಬೋದು, ಶಕ್ತಿ ಚೈತನ್ಯ ಹೋಯ್ತಾ ಮತ್ತೆ ಪಡ್ಕೊಳ್ಬೋದು. ಸೊ ದುಡ್ಡು ಏನೇ ಹೋದ್ರೂ ಮತ್ತೆ ಪಡ್ಕೊಳ್ಬೋದು, ಬಟ್ ಸಮಯ ಹೋಗಿರೋದು ಮತ್ತೆ ಪಡ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಆದರೆ ಮನುಷ್ಯ ಏನು ಮಾಡ್ತಾನೆ, ಆ ಒಂದೇ ಒಂದು ಇಲಿ ಹಿಡಿಯೋದಕ್ಕೋಸ್ಕರ ಹೆಚ್ಚು ಕಡಿಮೆ ಅರ್ಧ ದಿವಸ ಅವನ ಜೀವನದ ಅಮೂ ಅತ್ಯಮೂಲ್ಯವಾದ ಸಮಯವನ್ನು ಹಾಳು ಮಾಡ್ಕೊಂಡ, ಮನೇನ ಚಿಂದಿ ಚಿತ್ರಾನ್ನ ಮಾಡ್ಬಿಟ್ಟ, ಪುಡಿಪುಡಿ ಮಾಡ್ಬಿಟ್ಟ. ಪ್ರತಿಯೊಬ್ಬ ಮನುಷ್ಯನೂ ಅಷ್ಟೇ, ಅವನು ಏನು ಮಾಡ್ಬೇಕು ಅದನ್ನು ಮಾಡೋದಕ್ಕೆ ಹೋಗೋದಿಲ್ಲ, ಏನು ಮಾಡಬಾರ್ದು ಅದನ್ನು ಹೆಚ್ಚಾಗಿ ಮಾಡ್ತಾ ಇರ್ತಾನೆ. ಆದ್ರಿಂದ ಮನುಷ್ಯ ಉದ್ಧಾರ ಆಗೋದಿಲ್ಲ. ಉದ್ಧಾರ ಆಗೋದು ಅಂತಂದರೆ ಒಬ್ಬೊಬ್ಬರು ಮನಸ್ಥಿತಿ ಒಂದೊಂದು ರೀತಿ, ಪರಿಸ್ಥಿತಿಗಳು ಒಂದೊಂದು ರೀತಿ, ವಾತಾವರಣಗಳು ಒಂದೊಂದು ರೀತಿ ಇರ್ತವೆ. ಇದೆಲ್ಲವೂ ಕೂಡ ಉದ್ಧಾರ ಅಂದರೆ ನಾನೇನು ಹೇಳ್ತೀನಿ ಅಂದರೆ ಆರಕ್ಕೇರಲ್ಲ ಮೂರಕ್ಕೆ ಇಳಿಯಲ್ಲ. ಇದು ಯಾರ್ಯಾರು ಈ ಸ್ಥಿತಿಯಲ್ಲಿ ಇರ್ತಾರೆ, ಈ ಸ್ತರದಲ್ಲಿ ಬದುಕ್ತಾ ಇರ್ತಾರೆ, ಇವರೆಲ್ಲರದು ಕೂಡ ಅದೇ ರೀತಿನೇ ಈ ಕಥೆಯ ರೀತಿ ಮಾಡೋ ಕೆಲಸ ಬಿಟ್ಬಿಟ್ಟು ಬೇರೆ ಏನನ್ನೂ ಮಾಡ್ತಾ ಇರ್ತಾರೆ. ಉದಾಹರಣೆಗೆ skill plus talent is equal to result ಅಂತ ನಾನು ಬರ್ಕೊಟ್ಟಿದ್ದೆ ಇವತ್ತಿನ ಉಚಿತ ಸತ್ಸಂಗ ಕಾರ್ಯಕ್ರಮದಲ್ಲಿ. Skill, talent and skill. ಉದಾಹರಣೆಗೆ ಒಬ್ಬ ಕಲಾವಿದ, ಅವನು ಅತ್ಯದ್ಭುತವಾಗಿ ಬಾಲ್ಯದಿಂದನೋ ಅಥವಾ ಕಾಲೇಜಿನ ನಂತರನೋ ಅವನು ಚಿತ್ರ ಬರೆಯೋದನ್ನು ಕಲ್ತ್ಕೊಳ್ತಾನೆ. ಇದೊಂದು ಟ್ಯಾಲೆಂಟ್ ಇದು. ಒಬ್ಬ ಕಾರ್ ಓಡಿಸ್ತಾನೆ, ಇನ್ನೊಬ್ಬ ಈಜಾಡ್ತಾನೆ, ಒಬ್ಬ ಹಾಡು ಹೇಳ್ತಾನೆ, ಒಬ್ಬ ಕೊಳಲು ನುಡಿಸ್ತಾನೆ, ಒಬ್ಬೊಬ್ಬರು ಒಂದೊಂದು ರೀತಿ. ಇದೆಲ್ಲವೂ ಕೂಡ ಸ್ಕಿಲ್ ಇದು.
ಸಾರಿ, ಇದೆಲ್ಲ ಟ್ಯಾಲೆಂಟ್. ಇದು ಇದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಸ್ಕಿಲ್ಗೂ ಟ್ಯಾಲೆಂಟ್ಗೂ ಬಹಳಷ್ಟು ವ್ಯತ್ಯಾಸ ಇದೆ. ಸ್ಕಿಲ್ ಅಂದ್ರೆ ಏನು, ಟ್ಯಾಲೆಂಟ್ ಅಂದ್ರೆ ಏನು, ಎಲ್ಲ ನಿಮಗೆ ಬಿಡಿಸಿ ಬಿಡಿಸಿ ಹೇಳ್ತೀನಿ. ಟ್ಯಾಲೆಂಟ್ ಅಂದರೆ ಕಲೆಗಳನ್ನು, ವಿದ್ಯೆಗಳನ್ನು ಕಲ್ತಿರೋವಂಥದ್ದು. ಕಲಿಯೋದಕ್ಕೆ ಒಂದು ಯೋಗ್ಯತೆ, ಅರ್ಹತೆ ಇರಬೇಕು. ಎಲ್ಲರೂ ಕಲಾವಿದರಾಗೋದಕ್ಕೆ ಸಾಧ್ಯವಿಲ್ಲ. ಒಬ್ಬೊಬ್ರಿಗದು ಇನ್ಬಿಲ್ಟ್ ಮೆಮೊರಿಲಿ ಇರುತ್ತೆ. ಆದ್ದರಿಂದ ಆತ ಕಲಾವಿದನಾಗಿರ್ತಾನೆ. ಜನ್ಮ ಜನ್ಮಾಂತರದಿಂದ ಆ ಒಂದು ಅಂಶ ಅವನಲ್ಲಿರೋದ್ರಿಂದ ಖಂಡಿತವಾಗ್ಲೂ ಅವನು ಮಾಡಬಲ್ಲ, ಅವನು ಹಾಡಬಲ್ಲ, ಅವನು ನುಡಿಸಬಲ್ಲ, ಯಾವುದೇ ಸಂಗೀತ ವಾದ್ಯಗಳನ್ನು ನುಡಿಸಬಲ್ಲ. ಈಗ ಇದೆಲ್ಲವೂ ಕೂಡ ಟ್ಯಾಲೆಂಟ್ ಆದರೆ ಸ್ಕಿಲ್ ಅಂದ್ರೆ ಏನು ಅಂತಂದ್ರೆ ಮಾಡಿರೋ ಕಲಾಕೃತಿಗಳನ್ನು, ರಚಿಸಿರುವಂತಹ ಕಲಾಕೃತಿಗಳನ್ನು ಮಾರಾಟ ಮಾಡುವಂಥ ಒಂದು ಇದಿದೆಯಲ್ಲ, ಇದನ್ನ ಸ್ಕಿಲ್ ಅಂತ ಕರೀತಾರೆ. ಸೊ ಟ್ಯಾಲೆಂಟ್ ಏನು? ಕಲೆಗಳನ್ನು, ವಿದ್ಯೆಗಳನ್ನು ಕಲಿಯುವಂಥದ್ದು. ಸ್ಕಿಲ್ ಏನು? ಆ ಕಲ್ತಿರೋದನ್ನ ಮಾರುವಂಥ ರೀತಿ ನೀತಿ. ಇದು ಸಾಕಷ್ಟು ಜನಕ್ಕೆ ಬರೋದಿಲ್ಲ. ಕಲಾಕೃತಿಗಳನ್ನು ಮಾಡ್ತಾರೆ, ಅತ್ಯದ್ಭುತವಾಗಿ ಹಾಡು ಹೇಳ್ತಾರೆ. ಎಲ್ಲಿ ಹಾಡಬೇಕು, ಯಾರ ಮುಂದೆ ಹಾಡಬೇಕು, ಯಾವ ವೇದಿಕೆ ಬೇಕು ನಮಗೆ, ಇದು ಅವ್ರಿಗೆ ಗೊತ್ತಿಲ್ಲ. ಇದೆಲ್ಲ ಎಲ್ಲಿ ಬರ್ತದೆ ಅಂದರೆ ಸ್ಕಿಲ್ಲಿಂದ ಬರ್ತದೆ.